ಮಾಡಿ ಆಮೇಲೆ ಅದೇನು BPL card ಅದೇನೇನೋ ಕೇಳೋದಲ್ಲ, ಎಲ್ಲಾನು ಒಂಚೂರು ರೆಡಿ ಮಾಡ್ಬಿಟ್ಟು ಮಾಡಿಸಿ, ಮಾಡ್ಬಿಟ್ಟು ಹೇಳು. ಹೇಳ್ತೀನಿ. ಮಾಡಿ ಆಮೇಲೆ ಅದೇನು BPL card ಅದೇನೇನೋ ಕೇಳೋದಲ್ಲ, ಎಲ್ಲಾನು ಒಂಚೂರು ರೆಡಿ ಮಾಡ್ಬಿಟ್ಟು ಮಾಡಿಸಿ, ಮಾಡ್ಬಿಟ್ಟು ಹೇಳು. ಹೇಳ್ತೀನಿ.
ಸಿದ್ದು ಫುಲ್ ಕವರ್ ಮಾಡಿ.
ಲೇಖನ್ಜಿ ಹಿಂದೆ ಹೋಗಿ.
ಮೈಸೂರಲ್ಲಿ ಇರ್ಬೇಕಲ್ಲಪ್ಪ.
ಇಲ್ಲ ಇದಾರಲ್ಲ ಹಿಂದೆ. ವಾರ್ಡ್ ಹತ್ರ ಇದಾರೆ. ಅಲ್ಲೇ ವಾರ್ಡ್ಗೆ ಅಲ್ಲೇ ಹೋಗೋಣ.
ಐಸಿಯು ಕರ್ಕೊಂಡಿದ್ದೀವಿ ಮೂರು ಜನ.
ಒಬ್ಬರು ಐಸಿಯುಲೇ ಇದ್ದಾರೆ ಅಪ್ಪ ಅಮ್ಮ.
ಅಲ್ಲ, ಅವ್ನು ನಾನು ಹೇಳೋದು ಕೇಳೋ ಹೋದ್ವಲ್ಲ ಫಸ್ಟ್.
ಅದು ಈಗ ಎರಡು ನೋಡಿದ್ವಲ್ಲಪ್ಪ. ಇಲ್ಲ.
ಮಾಡಿ ಆಮೇಲೆ ಅದೇನು BPL card ಅದೇನೇನೋ ಕೇಳೋದಲ್ಲ, ಎಲ್ಲಾನು ಒಂಚೂರು ರೆಡಿ ಮಾಡ್ಬಿಟ್ಟು ಮಾಡಿಸಿ, ಮಾಡ್ಬಿಟ್ಟು ಹೇಳು. ಹೇಳ್ತೀನಿ.
ಮಕ್ಕಳನ್ನ ಸ್ವಲ್ಪ ಕಾರ್ಯಕ್ರಮಗಳಿಗೆ ಕಳಿಸ್ಬೇಕಾದ್ರೆ ಮನೇಲಿರುವಂಥ ಹಿರಿಯರು ಸ್ವಲ್ಪ ಜವಾಬ್ದಾರಿ ತಗೋಬೇಕು. ಅವರೆಲ್ಲ ನೋಡಿ, ಇವಾಗ ಚಿಕ್ಕ ಮಕ್ಕಳು, 14 ವರ್ಷ, 15 ವರ್ಷ, ಅವರ ಮನೇಲಿ ಹೇಳದೆ ಹೋಗಿದ್ದಾರೆ ಅವರು. ಮನೆಗೆ ಒಬ್ಬ ಹುಡುಗ, ನೆಂಟರು ಮನೆಗೆ ಬಂದಿರೋ ಹುಡುಗನೂ ಸುಧಾ ಈ ಕಾರ್ಯಕ್ರಮಕ್ಕೆ ಹೊರಟ್ಬಿಟ್ಟಿದ್ದಾನೆ. ಆಮೇಲೆ ಒಬ್ಬರೇ ಅದರಲ್ಲಿ ಹಿರಿಯರು ಇರೋದು. ಎಲ್ಲರೂ ಒಂದು 16 ವರ್ಷ, 17 ವರ್ಷ ಹುಡುಗರು. ಸ್ವಲ್ಪ ಒಂದಿಬ್ಬರು ಹುಡುಗರಿಗೆ ತುಂಬ ಸೀರಿಯಸ್ ಇದೆ. ಅದರಿಂದ ಇವತ್ತು ನಾವು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಮಹದೇವಸ್ವಾಮಿಯವರು ಮತ್ತು ನಮ್ಮ ಕೋಟೆಯ ಎಲ್ಲ ಮುಖಂಡರುಗಳು, ಅಧ್ಯಕ್ಷರು ಸಂಬೇಗೌಡರು ಮತ್ತು ಬಸವರಾಜಪ್ಪರು, ಗುರುಸ್ವಾಮಿಯವರು, ಮತ್ತು ನಮ್ಮ ಗಿರೀಶ್ ಅವರು, ಪ್ರಶಾಂತ್ ಮತ್ತು ಲೇಖನ್ನು, ಪುರ ಬಸವರಾಜ್ ಅವರು, ಋಷಿಯವರು ಎಲ್ಲರೂ ನಾವು ಬಂದು ಇವತ್ತು ವಿಚಾರಿಸ್ತು. ವಿಚಾರಿಸಿ ಈಗ ನಾವು ಸ್ವಲ್ಪ ಎಲ್ಲ ಅವ್ರಿಗೆ ಒಂದು ಶಕ್ತಿ ತುಂಬಿ ಅವ್ರಿಗೆ ಒಂದು ಸ್ವಲ್ಪ ಆರ್ಥಿಕ ಸಹಾಯನೂ ಮಾಡಿದ್ದೀವಿ. ಮತ್ತು ಇವಾಗ ನಾವು ಈಗ ಬುದ್ಧಿಯವ್ರ ಹತ್ರನೂ ಹೋಗಿ ಬುದ್ಧಿಯವ್ರಿಗೂ ಸ್ವಲ್ಪ ನಾವೆಲ್ಲರೂ ಮನವರಿಕೆ ಮಾಡಿ ನಾವು ಅವ್ರಿಗೂ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಅವರು ತೊಗೊಂಡಿದ್ದಾರೆ, ಸೀರಿಯಸ್ಸಾಗಿ ತೊಗೊಂಡಿದ್ದಾರೆ. ಆದರೆ ಇನ್ನೊಂದು ಬಾರಿ ನಾವೆಲ್ಲರೂ ಹೋಗಿ ಬುದ್ಧಿಯವ್ರಿಗೆ ನಾವು ಸ್ವಲ್ಪ ಮನವರಿಕೆ ಮಾಡಿ ಬರ್ತೀವಿ. ಒಂದು ಹುಡುಗನಿಗೆ ಸ್ಪೈನಲ್ ಕಾರ್ಡ್ ಏಟಾಗಿದೆ, ಒಬ್ಬನಿಗೆ ತಲೆಗೆ ಅನ್ಕಾನ್ಷಿಯಸ್ ಆಗಿದೆ, ತಲೆಗೆ ತುಂಬ ಮಿದುಳು ಎಲ್ಲ ಜಾಸ್ತಿ ಡ್ಯಾಮೇಜ್ ಆಗಿದೆ. ಇಬ್ಬರು ಡೇಂಜರ್ ಝೋನಲ್ಲಿದ್ದಾರೆ. ಇನ್ನು ಬಾಕಿಯವ್ರದ್ದು ಏನು ತೊಂದರೆ ಇಲ್ಲ, ಇಬ್ಬರು ಡೇಂಜರಲ್ಲಿದ್ದಾರೆ.
ಮೊನ್ನೆ ಬಸವ ಜಯಂತಿಗೆ ಮೈಸೂರಿಗೆ ಬರ್ತಿರುವಂಥ ನಮ್ಮ SD ಕೋಟೆ ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಯುವಕರು ಮತ್ತು ವೃದ್ಧರು ಆಟೋದಲ್ಲಿ ಬರಬೇಕಾದ್ರೆ ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು. ಬಟ್ ಸ್ವಲ್ಪ ಚಿಕ್ಕ ಮಕ್ಳಿಗೂ ಸೇರಿ ಇಂಜುರಿ ಆಗಿದೆ. ಎಲ್ಲ 14ರಿಂದ 15 ವರ್ಷದ ಮೇಲ್ಪಟ್ಟವರು. ಹೀಗಾಗಿ ಅವ್ರನ್ನ ನೋಡಿ ಡಾಕ್ಟ್ರನ್ನೆಲ್ಲ ಇದು ಮಾಡಿ ಆ ಕ್ಷೇತ್ರ ಪ್ರತಿನಿಧಿಸ್ತಿರುವಂಥ ನಮ್ಮ ಕೃಷ್ಣ ನಾಯ್ಕರು ಆ ಎಲ್ಲ ಕುಟುಂಬಗಳಿಗೂ ಸ್ವಲ್ಪ ಧನ ಸಹಾಯನೂ ಕೂಡ ಮಾಡಿ ಧೈರ್ಯ ತುಂಬಿದ್ದಾರೆ. ಇದಲ್ಲದೆ ಮೊನ್ನೆ ನಡೆದಂಥ ಘಟನೆನ ಸ್ವಾಮೀಜಿಯವ್ರ ಗಮನಕ್ಕೆ ಬಂದು ಸುತ್ತೂರು ಸ್ವಾಮೀಜಿಯವರು ಕೂಡ ಡಾಕ್ಟ್ರುಗಳಿಗೆಲ್ಲ ಒಂದು ಇದನ್ನು ಮಾಡಿದ್ದಾರೆ ಅಂತ ಹೇಳಿದ್ರು. ತುಂಬ ಸಂತೋಷ ಆಯಿತು. ಸೊ ಬುದ್ಧಿಯವರೇ ಇದನ್ನು ಕೇರ್ ತಗೋತಾ ಇದ್ದಾರೆ ಅಂದಾಗ ಪಾಪ, ಯಾಕಂದರೆ ಎಲ್ಲ ನಮ್ಮ ಹಳ್ಳಿ ಜನ ಬಸವ ಜಯಂತಿ ಅಂದರೆ ಹಳ್ಳಿಗಳಿಂದ ಆಟೋದಲ್ಲಿ ಬರುವಂಥದ್ದೊಂದು ಸಹಜ. ಬಟ್ ಸಣ್ಣ ಅಚಾತುರ್ಯದಿಂದ ಇವತ್ತು ಪಾಪ ಎಲ್ಲ ಚಿಕ್ಕ ಮಕ್ಕಳು ಹಂಗಾಗಿದ್ದಾರೆ. ಆ ತಾಲೂಕನ್ನ ಪ್ರತಿನಿಧಿಸುವಂಥ ನಮ್ಮ ಕೃಷ್ಣ ನಾಯಕರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದ ಶಂಬೇಗೌಡರು ಮತ್ತು ಬಸವರಾಜಪ್ಪ ಅವರು, ಅಲ್ಲಿನ ಗ್ರಾಮಸ್ಥರು ಎಲ್ಲರೂ ಇವತ್ತು ಮಕ್ಕಳನ್ನ ನೋಡಿ ಆ ತಂದೆ ತಾಯಿಗೆ ನಾವು ನಿಮ್ಮ ಜೊತೆ ಇರ್ತೀವಿ, ಸಣ್ಣ ಪುಟ್ಟದೇನು ಸಹಾಯ ಬೇಕು ಅದನ್ನೆಲ್ಲ ಕೇಳಿ ಅಂತ ಹೇಳಿ ಕೃಷ್ಣ ನಾಯಕರು ಕೂಡ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬೇಗ ಅವರು ಗುಣಮುಖರಾಗಿ ಮುಂದಿನ ಬಸವ ಜಯಂತಿಲಿ ಅವ್ರೇನು ಅಂದ್ಕೊಂಡಿದ್ರು ಬಸವ ಜಯಂತಿಲಿ ಬಂದು ಪಾಪ ಮಕ್ಕಳು ಬಸವಣ್ಣವರ ಪಾತ್ರರಾಗಲಿ ಅಂತ ಹೇಳ್ತಾ.